ತೂಕ ಇಳಿಸಲು ಕಷ್ಟಪಡ್ತಿದ್ದೀರಾ? ಹಾಗಿದ್ರೆ ತೂಕ ಇಳಿಕೆಗೆ ಈ ಆಹಾರ ಕ್ರಮ ಅಳವಡಿಸಿಕೊಳ್ಳಿ.
ತೂಕ ಇಳಿಸಬೇಕೆ? ಈ ಆಹಾರಗಳು ರಾಮಬಾಣ. ತೂಕ ಇಳಿಕೆಗೆ ಈ ಆಹಾರ ಕ್ರಮ ಅಳವಡಿಸಿ. ಇಡೀ ಜಗತ್ತೇ ತೂಕ ಇಳಿಸಲೆಂದು ಓಡ್ತಾ ಇದೆ. ಎಲ್ಲ ನೋಡಿದ್ರು 20, 30, 40 ಹೀಗೆ ಅಂಕೆಗೆ ಸಿಗದಷ್ಟು ಕಿಲೋ ತೂಕಗಳನ್ನ ಇಳಿಸಿಕೊಂಡು ನಳನಳಿಸುತ್ತಿರುವ ಚಿತ್ರಗಳೇ ಕಾಣುತ್ತೆ. ಪ್ರತಿಯೊಬ್ಬರು ತೂಕ ಇಳಿಸುವ, ಕೊಬ್ಬು ಕರಗಿಸುವ ತಜ್ಞರೇ ಆಗಿದ್ದಾರೋ ಅನ್ನೋ ಭೀತಿ ಕಾಡಿದ್ರೆ ಅಚ್ಚರಿಯಿಲ್ಲ. ಯಾವುದನ್ನ ತಿನ್ಬೇಕು, ಯಾವುದನ್ನ ತಿನ್ನಬಾರ್ದು, ಹೇಗೆ, ಎಲ್ಲಿ, ಏನು ಇಂಥ ಪ್ರಶ್ನೆಗೆ ಉತ್ತರ ನೀಡುವವರೇ ಕಾಣ್ತಿದ್ದಾರೆ. ಹಾಗೆಂದು ಇವರೆಲ್ಲ ವೈದ್ಯರು ಅಲ್ಲ, ಪೌಷ್ಟಿಕಾಂಶ ತಜ್ಞರೂ ಆಗಿರಬೇಕೆಂದು ಇಲ್ಲ. ಅಂತೂ ಸಲಹೆಗಳ ಮಹಾಪೂರವೇ ಹರಿದು ಬರ್ತಾ ಇದೆ. ಇಷ್ಟಾದ್ರೂ ನಮ್ಮ ತೂಕ ಮಾತ್ರ ಇಳೀತಾ ಇಲ್ಲ, ನಮ್ಮ ಹೊಟ್ಟೆ ಮಾತ್ರ ಕರಗ್ತಿಲ್ಲ ಅನ್ನಿಸ್ತಿದ್ಯಾ? ತೂಕ ಇಳಿಸುವ ನಮ್ಮದೇ ಆದ ಪ್ರಯತ್ನ ಸಾಕಾಗೋದಿಲ್ಲ ಅನ್ನುವ ಭಾವನೆ ಹಲವರಲ್ಲಿ ಬರಬಹುದು. ಕಾರಣ, ಬಲೂನಿಂದ ಗಾಳಿ ತೆಗೆದ್ರೆ ನಮ್ಮ ದೇಹ ಇಳೀತಿಲ್ಲ ಅನ್ನೋದು ಹೆಚ್ಚಿನವರ ಅಹವಾಲು. ಆದ್ರೆ ತೂಕ ಇಳಿಕೆ ಎಂಬುದು ಮುಟ್ಟಬೇಕಾದ ಗುರಿಯಲ್ಲ, ನಡೆಯಬೇಕಾದ ದಾರಿ ಎಂದು ತಿಳಿದ್ರೆ ಮನಸ್ಸಿಗೆ ಆಗುವ ಕಿರಿಕಿರಿ ಅಷ್ಟಿಷ್ಟಲ್ಲ. ಕೇವಲ ಬಕೆಟ್ಗಟ್ಟಲೆ ಬೆವರು ಸುರಿಸಿದ ಮಾತ್ರಕ್ಕೆ, ಏನನ್ನೂ ತಿನ್ನದೆ ಬೇಕಾಬಿಟ್ಟಿ ಉಪವಾಸ ಮಾಡಿದ ಮಾತ್ರಕ್ಕೆ ತೂಕ ಇಳಿಸಿಕೊಳ್ಳಬಹುದು ಅನ್ನೋದು ತಪ್ಪು. ಇಡೀ ಜೀವನ ಶೈಲಿಯನ್ನ, ಅಂದ್ರೆ ನೀರು, ನಿದ್ದೆ, ಆಹಾರ, ವ್ಯಾಯಾಮ, ಮನಸ್ಸಿನ ಒತ್ತಡಗಳನ್ನ ನಿರ್ವಹಿಸುವುದರಿಂದ ಹಿಡಿದು ಎಲ್ಲವೂ ಸರಿದಾರಿಗೆ ತರೋದಕ್ಕೆ ಸಾಧ್ಯ ಇದೆ. ಆಗಲೇ ದೇಹ ನಾವು ಹೇಳಿದಂತೆ ಕೇಳೋದು. ಇಷ್ಟಾಗಿಯೂ ಆರೋಗ್ಯಕರ ಆಹಾರ ಕ್ರಮವನ್ನ ಪಾಲಿಸಿದ್ರೆ ನಮ್ಮ ತೂಕ ಇಳಿಸುವ ದಾರಿ ಸುಗಮವಾಗಿ ಸಾಗತ್ತೆ. ಅದಕ್ಕೆ ಎಂತಹ ಆಹಾರಗಳು ಬೇಕು ಬನ್ನಿ ತಿಳಿಯೋಣ. ಓಟ್ ಮೀಲ್ ಬಹಳಷ್ಟು ಸತ್ವಗಳಿರುವ ಈ ಧಾನ್ಯದಲ್ಲಿ ಕ್ಯಾಲರಿ ಕಡಿಮೆ. ಇದರಲ್ಲಿರುವ ನಾರು ಮತ್ತು ಪ್ರೋಟೀನ್ ಅಂಶಗಳು ದೀರ್ಘಕಾಲದವರೆಗೆ ಹೊಟ್ಟೆ ತುಂಬಿದ ಅನುಭವ ನೀಡುತ್ತೆ. ದೇಹಕ್ಕೆ ದಣಿವಾಗದಂತೆ ಶಕ್ತಿಯನ್ನ ಪೂರೈಸುತ್ತೆ. ಅರ್ಧ ಕಪ್ನಷ್ಟು ಬೇಯಿಸಿದ ಓಟ್ಸ್ನಲ್ಲಿ ಕೇವಲ 150 ಗ್ರಾಂ ಕ್ಯಾಲರಿ ದೊರಕತ್ತೆ. 4 ಗ್ರಾಂನಷ್ಟು ನಾರು ಲಭಿಸುತ್ತೆ. ಬೆಳಗಿನ ತಿಂಡಿಗೆ ಇದನ್ನ ಸೇವಿಸುವುದರಿಂದ ಕಾರಣ ಇಲ್ಲದೆ ಕಾಡುವ ಹಸಿವನ್ನ ದೂರ ಮಾಡಿ ಮಧ್ಯಾಹ್ನದವರೆಗೆ ಶಕ್ತಿ ಕುಸಿಯದೆ ಕೆಲಸ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳಬಹುದು. ಬ್ಲಾಕ್ ಬೀನ್, ರಾಜ್ಮಾದಂತ ಕಂದು ಕಪ್ಪು ಬಣ್ಣದ ಯಾವುದೇ ಕಾಳುಗಳನ್ನ ಈ ಸಾಲಿಗೆ ಸೇರಿಸಬಹುದು. ನಾರು ಮತ್ತು ಪ್ರೋಟೀನ್ ಭರಪೂರ ಇರುತ್ತೆ ಈ ಕಾಳುಗಳಲ್ಲಿ. ಇಂಥ ಒಂದು ಕಪ್ ಕಾಳುಗಳಲ್ಲಿ ಸುಮಾರು 17 ಗ್ರಾಂನಷ್ಟು ನಾರು ಮತ್ತು 14 ಗ್ರಾಂನಷ್ಟು ಪ್ರೋಟೀನ್ ಸಿಗತ್ತೆ. ಇಷ್ಟೊಂದು ಪ್ರಮಾಣದ ಕಾಳುಗಳನ್ನ ಒಬ್ಬ ವ್ಯಕ್ತಿಗೆ ತಿನ್ನಲಾಗುದು ಅನ್ನೋದು ಹೌದಾದ್ರೂ ಇದರದ್ದೇ ಪಲ್ಯ ಬಾಜಿಗಳನ್ನ ಮಾಡೋದು ಕುಟುಂಬದ ಆರೋಗ್ಯಕ್ಕೆ ಸೂಕ್ತ. ವಾಲ್ನಟ್ ಆರೋಗ್ಯಕರ ಕೊಬ್ಬು, ಪ್ರೋಟೀನ್ ಮತ್ತು ನಾರಿನಂಶ ಹೊಂದಿರುವ ಈ ನಟ್ಗಳು ಆರೋಗ್ಯಕ್ಕೆ ಬಹಳಷ್ಟು ರೀತಿಯ ಲಾಭಗಳನ್ನ ಒದಗಿಸಬಲ್ಲದು. ತನ್ನಲ್ಲಿರುವ ಒಮೆಗಾ-3 ಕೊಬ್ಬಿನ ಆಮ್ಲದಿಂದ ದೇಹದಲ್ಲಿರುವ ಕೊಲೆಸ್ಟ್ರಾಲ್ ಅನ್ನ ಕಡಿಮೆ ಮಾಡಿ ಹೃದಯದ ಆರೋಗ್ಯ ಸುಧಾರಿಸುವುದರಿಂದ ಹಿಡಿದು ತೂಕ ಇಳಿಸುವವರೆಗೆ ಹಲವಾರು ರೀತಿಯಲ್ಲಿ ಸ್ವಾಸ್ಥ್ಯ ರಕ್ಷಣೆಗೆ ನೆರವಾಗುತ್ತೆ. ನಿಂಬೆ ನೀರು. ಬೆಳಗಿನ ಹೊತ್ತು ನಿಂಬೆ ನೀರಿನ ಸೇವನೆಯ ಬಗ್ಗೆ ಬಹಳಷ್ಟು ಪರವಿರೋಧಗಳ ಚರ್ಚೆಗಳು ಚಾಲ್ತಿಯಲ್ಲಿದೆ. ಆದರೆ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸುವುದರಿಂದ ತೊಡಗಿ ಉತ್ಕರ್ಷಣ ನಿರೋಧಕಗಳನ್ನ ದೇಹಕ್ಕೆ ಪೂರೈಸುವವರೆಗೆ ಹಲವು ರೀತಿಯಲ್ಲಿ ಇದು ನಮಗೆ ಉಪಕಾರ ಮಾಡಬಲ್ಲದು. ದೇಹದ ಚಯಾಪಚಯ ಹೆಚ್ಚಿಸುವ ಮೂಲಕ ತೂಕ ಇಳಿಕೆಗೂ ಇದು ನೆರವಾಗತ್ತೆ. ಆದ್ರೆ ಅಸಿಡಿಟಿಯಂತಹ ಸಮಸ್ಯೆ ಇರುವವರಿಗೆ ಬೆಳಗಿನ ಖಾಲಿ ಹೊಟ್ಟೆಯಲ್ಲಿ ನಿಂಬೆರಸದ ನೀರು ಕುಡಿಯೋದು ಸಮಸ್ಯೆಗಳನ್ನ ತರಬಲ್ಲದು. ಸೊಪ್ಪುಗಳು: ಪಾಲಕ್, ಮೆಂತೆ, ಸಬ್ಬಸಿಗೆ, ನುಗ್ಗೆ, ದಂಟು, ಹೊನ್ನಗನ್ನೆ, ಚಕೋತ, ಕೀರೆ, ಬಸಳೆ ಮುಂತಾದ ಲೆಕ್ಕವಿಲ್ಲದಷ್ಟು ಸೊಪ್ಪುಗಳು ನಮ್ಮ ನಾಡಿನ ಉದ್ದಗಲಕ್ಕೆ ಲಭ್ಯ ಇದೆ. ಸ್ಥಳೀಯವಾಗಿ ಬಳಸುವ ಸೊಪ್ಪುಗಳು ಇನ್ನು ಬಹಳಷ್ಟು ಇರಬಲ್ಲದು. ಇವೆಲ್ಲವೂ ನಮ್ಮ ಆರೋಗ್ಯಕ್ಕೆ ಪೂರಕವಾದಂಥದ್ದು. ಕಡಿಮೆ ಕ್ಯಾಲರಿಯಲ್ಲಿ ದೊಂಡಿಯಾಗಿ ವಿಟಮಿನ್ ಖನಿಜಗಳನ್ನ ಪೂರೈಸಬಲ್ಲದು. ನಾರು ಮತ್ತು ನೀರನ್ನ ನೀಡಬಲ್ಲದು. ಈ ಮೂಲಕ ತೂಕ ಇಳಿಕೆಗೆ ನೆರವಾಗಬಲ್ಲದು. ಮೊಟ್ಟೆ: ದೇಹದಲ್ಲಿ ಅಧಿಕ ಸ್ನಾಯುಗಳಿದ್ರೂ ಕ್ಯಾಲರಿ ಕರಗೋದು ಹೆಚ್ಚು. ಸ್ನಾಯುಗಳನ್ನ ಹುರಿಗಟ್ಟಿಸೋದಕ್ಕೆ ಮೊಟ್ಟೆಯಂತಹ ಆಹಾರಗಳು ನೆರವಾಗುತ್ತೆ. ಒಮ್ಮೆ ಹೊಟ್ಟೆ ತುಂಬಿದ್ರೆ ದೀರ್ಘಕಾಲದವರೆಗೆ ಶಕ್ತಿಯನ್ನ ಒದಗಿಸುತ್ತಾ ಹಸಿವೇ ಕಾಡದಂತೆ ಕಾಪಾಡತ್ತೆ. ಜೊತೆಗೆ ಅಗತ್ಯವಾದ ಕೊಬ್ಬು ಮತ್ತು ಖನಿಜಗಳನ್ನ ದೇಹಕ್ಕೆ ಪೂರೈಸುತ್ತೆ. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.